Audio Jungle.
ನಮಸ್ಕಾರ, vashishth kranti news ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ಭಾರತ ರತ್ನ ಡಾ ಅಂಬೇಡ್ಕರ್ ಶೈಕ್ಷಣಿಕ ಹಾಗೂ ಸಾಮಾಜಿಕ ವಿಕಾಸ ಸಂಸ್ಥೆ ಸುಲ್ತಾನ್ಪುರ್ ಇದರ ಅಡಿಯಲ್ಲಿನ ಶ್ರೀ ಬಸವಜ್ಯೋತಿ ಪ್ರೌಢಶಾಲೆ ಪರಕನಹಟ್ಟಿ ಇಲ್ಲಿ ಇಂದು ಹಮ್ಮಿಕೊಂಡ ವಾರ್ಷಿಕ ಸ್ನೇಹ ಸಮ್ಮೇಳನದಲ್ಲಿ 10ನೇ ತರಗತಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಮಕ್ಕಳಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಏರ್ಪಡಿಸಲಾಗಿದೆ. ಸಮಾರಂಭದ ಅಧ್ಯಕ್ಷತೆಯನ್ನು ಮುಖ್ಯೋಪಾಧ್ಯಾಯರಾದ ಶ್ರೀ ಎ ಡಿ ಹೆಬ್ಬಾಳ್ ವಹಿಸಿಕೊಂಡಿದ್ದರು. ಶ್ರೀ ಎಸ್ ಪಿ ಕಟ್ಟೆನ್ನವರ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಶ್ರೀ ಕೆ ಜಿ ರಮನಕಟ್ಟಿ ಎಲ್ಲರನ್ನೂ ಸ್ವಾಗತಿಸಿದರು. ಪ್ರಾಸ್ತಾವಿಕವಾಗಿ ಶ್ರೀ ಎ ಡಿ ಹೆಬ್ಬಾಳ್ ಮಾತನಾಡಿದರು. ವರದಿ ವಾಚನವನ್ನು ಶ್ರೀ ಬಿ ಎಂ ಮಾಸ್ತಿಹೊಳಿ ಮಾಡಿದರು. ವಿದ್ಯಾರ್ಥಿಗಳ ಅನಿಸಿಕೆ ಗುರುರಾಜ್ ಮರೆನ್ನವರ್, ಮಹಾಲಕ್ಷ್ಮಿ ದೇವರಮನಿ ಮಾತನಾಡಿ ತಮ್ಮ ಅನುಭವಗಳನ್ನು ಹಂಚಿಕೊಂಡರು ಹಾಗೂ ಬಹುಮಾನದ ವಿತರಣೆ ಕಾರ್ಯಕ್ರಮವನ್ನು ಶ್ರೀ ಎಸ್ ಐ ಪಟಗುಂದಿ ಸರ್ ನಡೆಸಿಕೊಟ್ಟರು. ಮುಖ್ಯ ಅತಿಥಿಗಳಾಗಿ ಶ್ರೀ ಎಸ್ ಟಿ ಹಸರಂಗಿ ಮುಖ್ಯೋಪಾಧ್ಯಾಯರು ಪತ್ತೇಖಾನ್ ದೇಸಾಯಿ ಪ್ರೌಢಶಾಲೆ ಪಾಶ್ಚಾಪುರ್, ಶ್ರೀ ಎಸ್ ಎನ್ ಶಿರೂರ್ ಅಧ್ಯಕ್ಷರು ಶಾಲಾ ಸುಧಾರಣಾ ಸಮಿತಿ ಸದಸ್ಯರು ಹಾಗೂ ಸಹಕಾರಿ ಪತ್ತಿನ ಮಾಜಿ ಸೆಕ್ರೆಟರಿ ಭಾಗವಹಿಸಿದ್ದರು. ಕಾರ್ಯಕ್ರಮದ ವಂದನಾರ್ಪಣೆಯನ್ನು ಶ್ರೀ ಬಿ ಆರ್ ದಗಾಟೆ ಸರ್ ನೆರವೇರಿಸಿದರು. ವರದಿ ವಿನಾಯಕ್ ಚೌಗ್ಲ.
ವಹಿಸಿದಂತಹ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಶ್ರೀಯುತ ಎಸ್ ಟಿ ಹಸರಂಗಿ ಸರ್ ಗುರುಗಳಿಗೆ ಧನ್ಯವಾದಗಳು. ಇನ್ನು ಮುಂದೆ ಈ ವೇದಿಕೆಯ ಕೊನೆಯ ಘಟ್ಟ ಅಧ್ಯಕ್ಷೀಯ ಭಾಷಣ. ಗುರುವಿಗೆ ಬೇಕು ಶಿಷ್ಯನ ಪ್ರೀತಿ, ಹಾಗೆಯೇ ನಮ್ಮೆಲ್ಲರಿಗೂ ಬೇಕು ಅಧ್ಯಕ್ಷರ ಒಂದು ಹಿತನುಡಿ. ಗೆಲುವಿನ ಹಾದಿಯಲ್ಲಿ ಮುನ್ನಡೆಯುತ್ತಿರುವ, ಸದಾ ನಮ್ಮ ಜೊತೆಗಿದ್ದು ಹುರಿದುಂಬಿಸುತ್ತಿರುವ ನಮ್ಮ ಶಾಲೆಯ, ನಮ್ಮ ಕಾರ್ಯಕ್ರಮದ ಈ ಒಂದು ಗಣ ಅಧ್ಯಕ್ಷ ಸ್ಥಾನ ವಹಿಸಿರ್ತಕ್ಕಂಥ ಶ್ರೀಯುತ ಎನ್ ಎಸ್ ಸಿರು ಸರ್ ಅವರು ಮಕ್ಕಳನ್ನು ಕುರಿತು ಒಂದೆರಡು ಮಾತನ್ನು ಹೇಳ್ಬೇಕಂತ ಅವರಲ್ಲಿ ಕೇಳ್ಕೊಳ್ತೇನೆ. ಹಾಗೆ ಒಂದು
ವಾರ್ಷಿಕ ಸ್ನೇಹ ಸಮ್ಮೇಳನ ಇದಕ್ಕೆ ಈ ವೇದಿಕೆಯಲ್ಲಿ ಉಪಸ್ಥಿತರಿದ್ದಂಥ ಇಲ್ಲಿ ಹಿರಿಯರಾದಂಥ ಈ ಶಿಕ್ಷಣ ಪ್ರೇಮಿಯಾಗಿರ್ಬೋದು ಹಾಗೂ SDMC ಸದಸ್ಯರಾದಂಥ ಸಿರು ಸರ್ ಅವರೇ ಹಾಗೂ ಈ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದಂಥ ಎ ಡಿ ಹೆಬ್ಬಾಳ ಸರ್ ಅವರೇ ಹಾಗೂ ಮಾಸ್ತರ್ ಸರ್ ಅವರೇ ಹಾಗೂ ಕಟೇನಾಥ್ ಸರ್ ಅವರೇ ಹಾಗೂ ರಾಮಮೂರ್ತಿ ಸರ್ ಅವರೇ ಹಾಗೂ ಇನ್ನುಳಿದ ಸಿಬ್ಬಂದಿ ವರ್ಗದವರೇ.
ಶಿವ ಜೀವವ ಕಾಡುತ್ತೀಯಾಕೋ ಶಿವ, ಕನಸು ಒಡೆದವ. ಶಿವ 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 ಶಿವನೇ ಹರ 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 ಹರನೇ.